ನಮಸ್ಕಾರ ಆತ್ಮೀಯ ಬಂಧುಗಳೇ, ನಾವು ಪ್ರತಿದಿನ ಬೆಳಗ್ಗೆ ಎದ್ದೊಡನೆ ಒಂದು ಹೊಸ ಶುರುವಾತಿಗೆ ಮುಂದಾಗಲು ನಮಗೆ ಅವಕಾಶವಿದೆ. ಆದರೆ ಒಂದು ಬಹಳ ಮುಖ್ಯ ಸಂಗತಿ ಏನೆಂದರೆ, how much we matter ಎನ್ನುವುದನ್ನು ನಮಗೆ ನಾವೇ ನೆನಪು ಮಾಡಿಕೊಡುವುದು. ನಾವು ಮೇಲಿಂದ ಮೇಲೆ ಇನ್ನೊಬ್ಬರು ಎಷ್ಟು ಮುಖ್ಯ ನಮಗೆ ಎನ್ನುವುದನ್ನು ಅವರಿಗೆ ಹೇಳುತ್ತಿರುತ್ತೇವೆ. ಆದರೆ ಯಾವಾಗಲೂ ನಾವು ಕೂಡ ಮುಖ್ಯರು, ನಮಗೂ ಅವಶ್ಯಕತೆಗಳಿವೆ ಎನ್ನುವುದನ್ನು ಮರೆತು ಬಿಡ್ತೇವೆ. ಎರಡೂ ಕೂಡ ನಮಗೆ ಮುಖ್ಯವಾಗಬೇಕು. ನಮ್ಮ ಧನಾತ್ಮಕ ಅವಶ್ಯಕತೆಗಳಿಗೆ ಸ್ಪಂದಿಸದೆ ನಾವು ಹೇಗೆ ತಾನೇ ಇನ್ನೊಬ್ಬರ ಅವಶ್ಯಕತೆಗಳ ಬಗ್ಗೆ ನಿಜವಾಗಿ ಯೋಚಿಸಬಹುದು? ಆದ್ದರಿಂದ ನಮ್ಮ ಘನತೆಯನ್ನು ರೂಪಿಸಿಕೊಳ್ಳಲು ಮತ್ತು ನಮ್ಮ ಮೂಡನ್ನು ಚೆನ್ನಾಗಿಟ್ಟುಕೊಳ್ಳಲು ಪಾಸಿಟಿವ್ ಅಫರ್ಮೇಷನ್ಸ್ ಅವಶ್ಯಕತೆ ಇದೆ. ಕೆಲವೊಂದು ಸರಿಯಾದ ಪದಗಳಲ್ಲಿ ವಿಶ್ವಾಸವಿಟ್ಟು ಅವನ್ನು ಮೇಲಿಂದ ಮೇಲೆ ಹೇಳಿಕೊಳ್ಳುತ್ತಾ ಇದ್ದರೆ ಆ ಪದಗಳು ಪವಾಡದ ರೀತಿಯಲ್ಲಿ ನಮ್ಮ ಮೈಂಡ್ ಸೆಟ್ಟಿನ ಮೇಲೆ ಕೆಲಸ ಮಾಡುತ್ತವೆ. ಆದ್ದರಿಂದ ನಮ್ಮ ಧನಾತ್ಮಕ ಆಲೋಚನೆಗಳನ್ನು ಒಟ್ಟುಗೂಡಿಸಿ ಮೇಲಿಂದ ಮೇಲೆ ಹೇಳಿಕೊಳ್ಳುತ್ತಾ ನಮ್ಮ ಬೆನ್ನು ನಾವೇ ತಟ್ಟಿಕೊಳ್ಳುವುದು ಬಹಳ ಮುಖ್ಯ. ಪ್ರತಿದಿನ ಮುಂಜಾನೆಯನ್ನು ನಾವು ಪ್ರಾರ್ಥನೆಯೊಂದಿಗೆ ಅಥವಾ ನಮಗೆ ನಾವು ಧನಾತ್ಮಕ ಯೋಚನೆಗಳನ್ನು ಕೊಡುವ ಮೂಲಕ ಶುರು ಮಾಡಬೇಕು. ಇದು ನಮ್ಮ ಮನೋಸ್ಥಿತಿಯನ್ನು ಉತ್ತಮಗೊಳಿಸುತ್ತಾ ಜಗತ್ತಿನ ಮುಂದೆ ನಮ್ಮ ಅತ್ಯಂತ ಉತ್ತಮ ಆವೃತ್ತಿಯನ್ನು ಪ್ರಸ್ತುತಗೊಳಿಸುತ್ತದೆ. ಈ ಪಾಸಿಟಿವ್ ಆಫರ್ಮೇಷನ್ಗಳು ನಾವು ನಮ್ಮ ಬಗ್ಗೆ ಕಾಳಜಿ ತೆಗೆದುಕೊಳ್ಳುತ್ತಿರಬೇಕು ಎನ್ನುವುದನ್ನು ನಮಗೆ ನೆನಪು ಮಾಡುತ್ತಿರುತ್ತವೆ. ಇದು ನಾವು ಕೂಡ ಮುಖ್ಯರು, ನಮ್ಮ ಅವಶ್ಯಕತೆಯು ಈ ಜಗತ್ತಿಗೆ ಇದೆ ಎನ್ನುವುದನ್ನು ನಮ್ಮೊಳಗೆ ಗಟ್ಟಿಯಾಗಿ ಸ್ಥಾಪಿಸುತ್ತಾ ಹೋಗುತ್ತದೆ. ನಿಮಗೆ ಈಗ ಹೇಳುತ್ತಿರುವಂತಹ ಧನಾತ್ಮಕ ಸೂಚನೆಗಳಲ್ಲಿ ಯಾವುದಾದರೂ ಆಯ್ಕೆ ಮಾಡಿಕೊಳ್ಳಿ ಅಥವಾ ಬೇರೆ ನಿಮ್ಮದೇ ಆದ ಸೂಚನೆಗಳನ್ನು ತೆಗೆದುಕೊಳ್ಳಿ. ಮುಖ್ಯ ಏನೆಂದರೆ ಈ ಮಾತುಗಳನ್ನು ಪ್ರತಿದಿನ ನಿಮಗೆ ನೀವೇ ಹೇಳಿಕೊಳ್ಳಬೇಕು. ನೀವು ಎಷ್ಟು ಮುಖ್ಯರು ಎನ್ನುವುದನ್ನು ನಿಮಗೆ ನೀವು ಮನದಟ್ಟು ಮಾಡಿಕೊಡಬೇಕು. I matter. ನಾನು ಎಲ್ಲರಿಂದಲೂ ಪ್ರೀತಿಸಲ್ಪಡುವ, ಗೌರವಿಸಲ್ಪಡುವ, ಎಲ್ಲರಿಗೂ ಬೇಕಾಗುವ ವ್ಯಕ್ತಿ.
I am good enough. ಯಾರೂ ಪರಿಪೂರ್ಣರಲ್ಲ, ಎಲ್ಲರೂ ಒಮ್ಮಿಲ್ಲ ಒಮ್ಮೆ ತಪ್ಪು ಮಾಡುತ್ತಲೇ ಇರುತ್ತಾರೆ. ನನಗೆ ಗೊತ್ತಿದೆ, ನಾನು ಸಾಕಷ್ಟು ಒಳ್ಳೆಯ ಮತ್ತು ಅರ್ಹ ವ್ಯಕ್ತಿ. I will keep trying. ನಾನು ಯಾವಾಗಲೂ ಸರಿ ಇರದೇ ಇರಬಹುದು, ಆದರೆ ನಾನು ನನಗೆ ಸಾಧ್ಯವಾದಷ್ಟು ಉತ್ತಮ ಪ್ರಯತ್ನಗಳನ್ನು ಮತ್ತೆ ಮತ್ತೆ ಮಾಡುತ್ತಿರುತ್ತೇನೆ. I will stay positive. ನನ್ನ ಬದುಕಿನ ಪಾಸಿಟಿವ್ಗಳ ಮೇಲೆ ನಾನು ನನ್ನ ಗಮನವನ್ನು ಫೋಕಸ್ ಮಾಡ್ತೇನೆ ಮತ್ತು ನನಗೆ ಲಭ್ಯವಿರುವ ಪಾಸಿಟಿವ್ ಸಂಗತಿಗಳ ಬಗ್ಗೆ ನಾನು ಕೃತಜ್ಞನಾಗಿರುತ್ತೇನೆ. I will become better. ಬೇರೆ ಎಲ್ಲರಿಗಿಂತ ಉತ್ತಮ ಅಲ್ಲದಿದ್ದರೂ ನಿನ್ನೆಯ ನನಗಿಂತ ಉತ್ತಮನಾಗಲು ಪ್ರಯತ್ನ ಮಾಡುತ್ತೇನೆ. I choose happiness. ಪ್ರತಿದಿನವೂ ನಾನು ಪ್ರಜ್ಞಾಪೂರ್ವಕವಾಗಿ ಖುಷಿಯಾಗಿರಲು, ತೃಪ್ತನಾಗಿರಲು ಪ್ರಯತ್ನ ಮಾಡುತ್ತೇನೆ. ನಾನು ನನಗಾಗಿ ಕಲ್ಪಿಸಿಕೊಂಡಿರುವ ಬದುಕನ್ನು ಬದುಕಲು ಪ್ರಯತ್ನಿಸುತ್ತೇನೆ. I choose peace and kindness. ನನಗೆ ಪ್ರೀತಿ ಮುಖ್ಯ, ಜನ ಮುಖ್ಯ. ನಾನು ಒಳ್ಳೆಯವನಾಗಿರಲು, ಕರುಣೆಯನ್ನು ಹೊಂದಿರುವನಾಗಿರಲು, ಸಮಾಧಾನ ನನ್ನನ್ನು ಆವರಿಸಿಕೊಳ್ಳುವಂತಾಗಲು ಪ್ರಯತ್ನ ಮಾಡುತ್ತೇನೆ. ಈ ಮಾತುಗಳು ಕೇಳುತ್ತಾ ನಾವು ಕೂಡ ಮುಖ್ಯರು, ನಮ್ಮ ಅವಶ್ಯಕತೆಯು ಈ ಜಗತ್ತಿಗೆ ಇದೆ ಎನ್ನುವುದನ್ನು ಮೇಲಿಂದ ಮೇಲೆ ನಮಗೆ ನೆನಪು ಮಾಡಿಕೊಡುತ್ತಾ ಇರಬೇಕು. ಈ ಅಫರ್ಮೇಷನ್ಸಿಂದ ನಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ಆಗಬಲ್ಲದು. ಈ ಒಂದು ಪಾಯಿಂಟ್ಸಲ್ಲಿ ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯಿತು, ನೀವು ಅದನ್ನು ಚೂಸ್ ಮಾಡಿಕೊಂಡು ಪ್ರತಿನಿತ್ಯ ಅದನ್ನು ಕೇಳುತ್ತಾ ಇರಿ ಅಥವಾ ನೆನಪು ಮಾಡಿಕೊಳ್ಳುತ್ತಾ ಇರಿ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.